Shrinivasa Consultancy. One place for all government solutions.
ಪ್ರೀತಿಯ ಬಂಧುಗಳೇ, ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಆಧಾರ ಯೋಜನೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಹತೆ: ಅರ್ಜಿದಾರರು BPL ಕಾರ್ಡ್ ಹೊಂದಿರಬೇಕು. ಅಂಗವೈಕಲ್ಯ ನಲವತ್ತು ಪರ್ಸೆಂಟ್ ಅಥವಾ ಹೆಚ್ಚು ಇರಬೇಕು. ಬೇಕಾಗುವ ದಾಖಲೆಗಳು: ಆಧಾರ್ ಕಾರ್ಡ್, ಪಡಿತರ ಚೀಟಿ, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್, UDID card, ಅಂಗವಿಕಲರ ಗುರುತಿನ ಚೀಟಿ, ಯೋಜನಾ ವರದಿ. ಕೊನೆಯ ದಿನಾಂಕ: ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇನ್ನಷ್ಟು ಮಾಹಿತಿಗಾಗಿ ಕಾಮೆಂಟ್ ಮಾಡಿ ಹಾಗೂ ಸರಕಾರಿ ಯೋಜನೆಗಳ ತಾಜಾ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
Shrinivasa Consultancy. One place for all government solutions.
ಯಾವುದೇ ಆನ್ಲೈನ್ ಸೇವೆಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.